ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಶ್ರೀ ಗುರು ರಾಯರ ಸಾನ್ನಿಧ್ಯ ಯೂಟ್ಯೂಬ್ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಶಿವಭಕ್ತರಿಗೆ ಅತ್ಯಂತ ಪ್ರಿಯವಾದ ದಿನ, ಅತ್ಯಂತ ಶ್ರೇಷ್ಠವಾದ ದಿನ ಅಂತಂದರೆ ಅದು ಮಹಾಶಿವರಾತ್ರಿಯ ದಿನ. ಮಾಘ ಮಾಸದಲ್ಲಿ ಬರುವಂಥ ಈ ಒಂದು ಮಹಾಶಿವರಾತ್ರಿಯು ಈ ವರ್ಷ 2026ರಲ್ಲಿ ಫೆಬ್ರವರಿ 15ನೇ ತಾರೀಕು ಈ ಒಂದು ಮಹಾಶಿವರಾತ್ರಿ ಬಂದಿದೆ. ಈ ದಿನ ಶಿವಭಕ್ತರಿಗೆ ಅತ್ಯಂತ ಪ್ರಿಯವಾದ ಮತ್ತು ಅತ್ಯಂತ ಇಷ್ಟವಾದ ದಿನ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಶಿವನ ಭಕ್ತರು ಈ ದಿನ ಶಿವನಿಗೆ ಹಾಲಿನಿಂದ ಅಭಿಷೇಕವನ್ನು ಮಾಡ್ತಾರೆ ಮತ್ತು ಶಿವನಿಗೆ ಇಡೀ ದಿನ ಉಪವಾಸ ಇದ್ದು ಜಾಗರಣೆ ಮಾಡ್ತಾ ಶಿವನಾಮವನ್ನು ಸ್ಮರಣೆ ಮಾಡ್ತಾರೆ. ಶಿವನ ಸ್ತೋತ್ರ ಮತ್ತು ಶಿವನ ಕತೆಗಳನ್ನು ಹೇಳ್ತಾ ಇಡೀ ದಿನ ರಾತ್ರಿ ಶಿವನನ್ನು ಪೂಜೆ ಮಾಡ್ತಾರೆ. ಇನ್ನು ಅಷ್ಟೇ ಅಲ್ಲದೆ ಶಿವನಿಗೆ ಅತ್ಯಂತ ಪ್ರಿಯವಾದ ಬಿಲ್ವಪತ್ರೆ, ತುಂಬೆ ಹೂವು ಮತ್ತು ಜಲದಿಂದ ಅಭಿಷೇಕವನ್ನು ಮಾಡಿ ಶಿವನನ್ನು ಪೂಜಿಸ್ತಾರೆ. ಇನ್ನು ಅಷ್ಟೇ ಅಲ್ಲದೆ ಈ ದಿನ ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನವನ್ನು ಮಾಡಿಕೊಂಡು ದೇವರ ಪೂಜೆಯನ್ನು ಮಾಡ್ತಾರೆ ಮತ್ತು ಈ ದಿನ ಇಡೀ ದಿನ ಉಪವಾಸ ಇರ್ತೇನೆ ಅಂತ ಸಂಕಲ್ಪವನ್ನು ಮಾಡಿಕೊಂಡು ಆ ನಂತರ ಶಿವನ ಸ್ತೋತ್ರಗಳನ್ನು, ಶಿವನ ಪಂಚಾಕ್ಷರಿ ಮಂತ್ರವನ್ನು ಹೇಳುತ್ತಾ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ಅತ್ಯಂತ ಶ್ರೇಷ್ಠ. ಶಿವನಿಗೆ ಅಭಿಷೇಕ ಅಂದರೆ ತುಂಬ ಪ್ರಿಯ. ಹೇಗೆ ವಿಷ್ಣುವಿಗೆ ಅಲಂಕಾರ ಪ್ರಿಯನೋ ಶಿವನು ಅದೇ ರೀತಿ ಅಭಿಷೇಕ ಪ್ರಿಯ. ಶಿವನಿಗೆ ಶುದ್ಧ ಜಲದಿಂದ ಅಭಿಷೇಕವನ್ನು ಮಾಡ್ತಾರೆ, ಪಂಚಾಮೃತದಿಂದ ಅಭಿಷೇಕವನ್ನು ಮಾಡ್ತಾರೆ, ಹಾಲಿನಿಂದ ಅಭಿಷೇಕವನ್ನು ಮಾಡ್ತಾರೆ ಮತ್ತು ಜೇನಿನಿಂದ ಅಭಿಷೇಕವನ್ನು ಮಾಡ್ತಾರೆ ಸ್ನೇಹಿತರೆ. ಇನ್ನು ಈ ವರ್ಷ 2026ರಲ್ಲಿ ಚತುರ್ದಶಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಈ ಒಂದು 2026ರ ಫೆಬ್ರವರಿ 15ನೇ ತಾರೀಕು ಭಾನುವಾರ ಸಾಯಂಕಾಲ 5:04ಕ್ಕೆ ಈ ಒಂದು ಚತುರ್ದಶಿ ತಿಥಿ ಅನ್ನೋದು ಪ್ರಾರಂಭವಾಗಿ 16ನೇ ತಾರೀಕು ಸೋಮವಾರ ಸಾಯಂಕಾಲ 5:34ಕ್ಕೆ ಚತುರ್ದಶಿ ತಿಥಿ ಮುಕ್ತಾಯವಾಗುತ್ತದೆ. ಶಿವರಾತ್ರಿ, ಈ ಒಂದು ಶಿವರಾತ್ರಿಯಲ್ಲೇ ರಾತ್ರಿ ಅನ್ನೋದು ಇದೆ ಸ್ನೇಹಿತರೆ. ಈ ಶಿವರಾತ್ರಿ ಹಬ್ಬವನ್ನು ನಿಶಿತ ಕಾಲ ಅಂದರೆ ರಾತ್ರಿಯಲ್ಲಿ ಆಚರಣೆ ಮಾಡೋದ್ರಿಂದ ನಮಗೆ ಚತುರ್ದಶಿ ತಿಥಿ ರಾತ್ರಿ ಇರಬೇಕು. ನಮಗೆ ಭಾನುವಾರ ಸಂಜೆ ಪೂರ್ತಿ ಇಡೀ ರಾತ್ರಿ ಈ ಒಂದು ಚತುರ್ದಶಿ ಇರೋದ್ರಿಂದ ನಾವು ಈ ವರ್ಷ ಫೆಬ್ರವರಿ 15ನೇ ತಾರೀಕು ಮಹಾಶಿವರಾತ್ರಿಯನ್ನು ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಈ ದಿನ ಶಿವನ ಭಕ್ತರು ಅತ್ಯಂತ ಭಕ್ತಿ ನಿಷ್ಠೆಯಿಂದ ಇಡೀ ದಿನ ನಿರಾಹಾರಿಯಾಗಿ ಉಪವಾಸವನ್ನು ಇದ್ದು ಶಿವನಾಮ ಸ್ಮರಣೆಯನ್ನು ಮಾಡ್ತಾರೆ ಮತ್ತು ಜಪ ತಪಗಳನ್ನು ಮಾಡಿ ಇಡೀ ರಾತ್ರಿ ಶಿವನನ್ನು ಜಾಗರಣೆ ಇದ್ದು ಪೂಜೆಯನ್ನು ಮಾಡ್ತಾರೆ. ಇನ್ನು ಅಷ್ಟೇ ಅಲ್ಲದೆ ಶಿವನನ್ನು 4 ಪ್ರಹಾರಗಳಲ್ಲಿ ಪೂಜಿಸಲಾಗುತ್ತದೆ ಸ್ನೇಹಿತರೆ. ಆ 4 ಪ್ರಹಾರಗಳ ಸಮಯವನ್ನು ತಿಳ್ಕೊಳ್ಳೋಣ ಬನ್ನಿ.
ಇನ್ನು ಶಿವನನ್ನು ಮುಖ್ಯವಾಗಿ ನಾವು ನಿಶ್ಚಿತ ಕಾಲದಲ್ಲಿ ಪೂಜೆಯನ್ನು ಮಾಡ್ತೀವಿ. ಈ ವರ್ಷ 2026ರ ನಿಶ್ಚಿತ ಕಾಲ ಬಂದು ಫೆಬ್ರವರಿ 16ರ ರಾತ್ರಿ 12 ಗಂಟೆ 9 ನಿಮಿಷದಿಂದ 1 ಗಂಟೆ 1 ನಿಮಿಷದವರೆಗೂ ಈ ಒಂದು ನಿಶ್ಚಿತ ಕಾಲ ಅನ್ನೋದು ಇರುತ್ತದೆ ಸ್ನೇಹಿತರೆ. ಇನ್ನು ಪ್ರಥಮ ಪ್ರಹಾರ ಪೂಜೆಯನ್ನು ನಾವು ನೋಡೋದಾದರೆ ಫೆಬ್ರವರಿ 15ರ ಸಂಜೆ 6 ಗಂಟೆ 11 ನಿಮಿಷದಿಂದ ರಾತ್ರಿ 9 ಗಂಟೆ 23ರವರೆಗೂ ಇದು ಪ್ರಥಮ ಪ್ರಹಾರದ ಪೂಜೆಯ ಒಂದು ಸಮಯವಾಗಿರುತ್ತದೆ ಸ್ನೇಹಿತರೆ. ಇನ್ನು ದ್ವಿತೀಯ ಪ್ರಹಾರ ಪೂಜೆಯನ್ನು ನಾವು ನೋಡೋದಾದರೆ ಫೆಬ್ರವರಿ 15ರ ರಾತ್ರಿ 9 ಗಂಟೆ 23 ನಿಮಿಷದಿಂದ ರಾತ್ರಿ 12 ಗಂಟೆ 35 ನಿಮಿಷದವರೆಗೂ ದ್ವಿತೀಯ ಪ್ರಹಾರ ಪೂಜೆಯಾಗಿರುತ್ತದೆ. ಇನ್ನು ತೃತೀಯ ಪ್ರಹಾರ ಪೂಜೆಯನ್ನು ನೋಡೋದಾದರೆ ಫೆಬ್ರವರಿ 16ರ ರಾತ್ರಿ 12 ಗಂಟೆ 35 ನಿಮಿಷದಿಂದ ಬೆಳಗ್ಗೆ 3 ಗಂಟೆ 47 ನಿಮಿಷದವರೆಗೂ ಈ ತೃತೀಯ ಪ್ರಹಾರದ ಪೂಜೆಯ ಒಂದು ಸಮಯವಾಗಿರುತ್ತದೆ. ಇನ್ನು ಚತುರ್ಥ ಪ್ರಹಾರ ಮತ್ತು ಕೊನೆಯ ಪ್ರಹಾರ ಅಂತ ಏನು ಕರಿತೀವಲ್ಲ, ಅದು ಫೆಬ್ರವರಿ 16ರ ಬೆಳಗ್ಗೆ 3 ಗಂಟೆ 47 ನಿಮಿಷದಿಂದ ಬೆಳಗ್ಗೆ 6 ಗಂಟೆ 59 ನಿಮಿಷದವರೆಗೂ ಇದು ಚತುರ್ಥ ಪ್ರಹಾರದ ಪೂಜೆಯಾಗಿರುತ್ತದೆ. ಈ 4 ಪ್ರಹಾರಗಳಲ್ಲಿ ಶಿವನಿಗೆ ಅಭಿಷೇಕ, ಭಸ್ಮಾರ್ಚನೆ, ಬಿಲ್ವಾರ್ಚನೆಯನ್ನು ಮಾಡುತ್ತಾ ಜಾಗರಣೆಯನ್ನು ಮಾಡಿ ಅಭಿಷೇಕವನ್ನು ಮಾಡಿ ಶಿವಮಂತ್ರವನ್ನು, ಶಿವ ಪಂಚಾಕ್ಷರಿ ಮಂತ್ರವನ್ನು, ಶಿವನಾಮ ಸ್ತೋತ್ರವನ್ನು, ಶಿವನ ಅಷ್ಟೋತ್ತರವನ್ನು ಹೇಳ್ತಾ ಶಿವನ ಭಕ್ತರು ಇಡೀ ದಿನ ಶಿವ ಧ್ಯಾನದಲ್ಲೇ ಕಳೆಯುತ್ತಾ ಇಡೀ ರಾತ್ರಿ ಜಾಗರಣೆಯನ್ನು ಮಾಡ್ತಾರೆ. ಹಾಗಾಗಿ ಶಿವನಿಗೆ 4 ಪ್ರಹಾರಗಳಲ್ಲಿ ಪೂಜೆಯನ್ನು ಮಾಡ್ತಾರೆ ಸ್ನೇಹಿತರೆ. ಇನ್ನು ಶಿವನಿಗೆ ಈ ದಿನ ಯಾವ ರೀತಿ ಸರಳವಾಗಿ ಪೂಜೆಯನ್ನು ಮಾಡಬೇಕು, ಯಾವ ರೀತಿ ಉಪವಾಸವನ್ನು ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಶಿವರಾತ್ರಿ ದಿನ ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಇಡೀ ದಿನ ನಾನು ಉಪವಾಸದಿಂದ ಈ ಒಂದು ಶಿವರಾತ್ರಿಯನ್ನು ಆಚರಣೆ ಮಾಡ್ತೀನಿ ಅಂತ ಸಂಕಲ್ಪವನ್ನು ಮಾಡಿಕೊಂಡು ಆ ನಂತರ ಮನೆಯಲ್ಲಿ ಮನೆ ದೇವರು ಮತ್ತು ಕುಲದೇವರನ್ನು ಪೂಜೆ ಮಾಡಿ ಗಣಪತಿ ಪೂಜೆಯನ್ನು ಮಾಡಿ ಶಿವನ ಫೋಟೋ, ಶಿವ ಅಥವಾ ಲಿಂಗದ ವಿಗ್ರಹ ಅಥವಾ ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ದರೆ ಅದಕ್ಕೆ ಅಭಿಷೇಕವನ್ನು ಮಾಡಬೇಕಾಗುತ್ತದೆ ಸ್ನೇಹಿತರೆ. ಶಿವ ಅಭಿಷೇಕ ಪ್ರಿಯ, ಹಾಗಾಗಿ ಶುದ್ಧ ಜಲದಿಂದ ಲಿಂಗಕ್ಕೆ ಅಭಿಷೇಕವನ್ನು ಮಾಡೋದ್ರಿಂದ ಶಿವನು ಸಂತೃಪ್ತನಾಗ್ತಾನೆ ಅನ್ನೋ ಒಂದು ನಂಬಿಕೆ ಇದೆ. ಶಿವನಿಗೆ ಭಸ್ಮವನ್ನು ಹಚ್ಚಿ ತುಂಬೆ ಹೂವು, ಬಿಲ್ಪತ್ರೆ ಮತ್ತು ತುಳಸಿಯನ್ನು ಅರ್ಪಿಸಿ ಈ ದಿನ ದೀಪಾರಾಧನೆಯನ್ನು ಮಾಡಬೇಕಾಗುತ್ತದೆ. ಅಷ್ಟೇ ಅಲ್ಲದೆ ದೀಪ, ಧೂಪ, ನೈವೇದ್ಯವನ್ನು, ಹಣ್ಣುಗಳನ್ನು ನೈವೇದ್ಯವಾಗಿ ಈ ದಿನ ಶಿವನಿಗೆ ಅರ್ಪಿಸಬೇಕು. ಇನ್ನು ಅಷ್ಟೇ ಅಲ್ಲದೆ ಇಡೀ ದಿನ ನೀವು ನಿರಾಹಾರಿಯಾಗಿ ನೀರನ್ನು ಸಹ ಕುಡಿಯದೆ ಉಪವಾಸ ಮಾಡ್ತೀನಿ ಅಂದರೆ ಹಾಗೆ ಮಾಡ್ಬೋದು. ಆದರೆ ಒಂದು ಸರ್ತಿ ಸಂಕಲ್ಪವನ್ನು ಮಾಡಿದ ನಂತರ ಮಧ್ಯದಲ್ಲಿ ಸಂಕಲ್ಪವನ್ನು ಮುರಿಬಾರ್ದು. ಹಾಗಾಗಿ ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ಲಘು ಫಲಹಾರ ಉಪಹಾರವನ್ನು ತಗೊಂಡು ಅಥವಾ ಹಾಲು ಹಣ್ಣನ್ನು ತಗೊಂಡು ಉಪವಾಸವನ್ನು ಮಾಡ್ಬೋದು ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಈ ದಿನ ಮುಖ್ಯವಾಗಿ ಶಿವನಿಗೆ ಅತ್ಯಂತ ಪ್ರಿಯವಾದ ಆರತಿಗಳನ್ನು ಸಹ ಮಾಡ್ಬೋದು. ತೆಂಗಿನಕಾಯಿ ಆರತಿ ಅಥವಾ ಬೆಲ್ಲದ ಅಚ್ಚಿನ ಆರತಿಯನ್ನು ಸಹ ಈ ದಿನ ಮಾಡ್ತಾರೆ. ಇನ್ನು ಅಷ್ಟೇ ಅಲ್ಲದೆ ಶಿವನಿಗೆ ಬಿಲ್ವಾರ್ಚನೆ, ಭಸ್ಮಾರ್ಚನೆಯನ್ನು ಸಹ ಮಾಡೋದ್ರಿಂದ ಶಿವನು ಸಂತೃಪ್ತನಾಗ್ತಾನೆ. ಮತ್ತು ಈ ದಿನ ನೈವೇದ್ಯವಾಗಿ ಶಿವನಿಗೆ ಹಣ್ಣುಗಳನ್ನು ಅರ್ಪಿಸಬೇಕು. ಇನ್ನು ಅಷ್ಟೇ ಅಲ್ಲದೆ ಈ ದಿನ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನ ದರ್ಶನವನ್ನು ಮಾಡಿ ಶಿವನ ಮಂತ್ರವನ್ನು ಮಾಡ್ತಾ ಶಿವಧ್ಯಾನದಲ್ಲಿ ಶಿವಭಕ್ತರು ಇಡೀ ದಿನವನ್ನು ಕಳೀತಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ಮಹಾಶಿವರಾತ್ರಿಯನ್ನು ಆಚರಣೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿರುವಂಥ ಸಕಲ ಸಂಕಷ್ಟಗಳು ಸಹ ನಿವಾರಣೆ ಆಗುತ್ತದೆ ಅನ್ನೋದು ಒಂದೇ ನಂಬಿಕೆ. ಹಾಗಾಗಿ ಶಿವನಿಗೆ ಈ ಒಂದು ಶಿವರಾತ್ರಿ ದಿನ ಯಾರು ಅಭಿಷೇಕವನ್ನು ಮಾಡ್ತಾರೋ ಅಥವಾ ಬಿಲ್ವಪತ್ರೆಯಿಂದ ಅರ್ಚನೆಯನ್ನು ಮಾಡ್ತಾರೋ ಅಥವಾ ಇಡೀ ದಿನ ಶಿವನ ಒಂದು ನಾಮಸ್ಮರಣೆಯನ್ನು ಮಾಡ್ತಾರೋ ಶಿವ ಅವರ ಜೀವನದಲ್ಲಿರುವ ಸರ್ವ ಸಂಕಷ್ಟಗಳನ್ನು ನಿವಾರಿಸುತ್ತಾನೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಶಿವನ ಭಕ್ತರು ಈ ದಿನ ಶಿವರಾತ್ರಿ ದಿನ 4 ಪ್ರಹಾರಗಳಲ್ಲಿ ಶಿವನನ್ನು ಪೂಜೆ ಮಾಡಿ ಶಿವನನ್ನು ಧ್ಯಾನಿಸುತ್ತಾ ಶಿವನಾಮ ಸ್ತೋತ್ರವನ್ನು ಹೇಳುತ್ತಾ ಶಿವನ ಒಂದು ಕತೆಗಳನ್ನು ಕೇಳುತ್ತಾ ಇಡೀ ರಾತ್ರಿ ಜಾಗರಣೆಯನ್ನು ಮಾಡಿ ಮಾರನೆಯ ದಿನ ಪಾರಣೆಯನ್ನು ಮಾಡಿ ಉಪವಾಸವನ್ನು ಬಿಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಶಿವರಾತ್ರಿಗೆ ಇಷ್ಟೆಲ್ಲ ಮಹತ್ವ ಇದೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಶಿವರಾತ್ರಿ ಹಬ್ಬ ಯಾವ ದಿನ ಬಂದಿದೆ, ಚತುರ್ದಶಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಮತ್ತು 4 ಪ್ರಹಾರದ ಪೂಜೆಯ ಸಮಯವೇನು ಮತ್ತು ಉಪವಾಸವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಸರಳವಾಗಿ ಶಿವನ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮುಖ್ಯವಾಗಿ ಶಿವನಿಗೆ ಈ ದಿನ ಶಿವನ ಪಂಚಾಕ್ಷರಿ ಮಂತ್ರವಾದ ಓಂ ನಮಃ ಶಿವಾಯ ಮಂತ್ರವನ್ನು ಹೇಳೋದ್ರಿಂದ ಜೀವನದಲ್ಲಿ ಇರುವಂಥ ಎಲ್ಲ ರೀತಿಯ ಸಮಸ್ಯೆಗಳಿಂದ ನಾವು ಮುಕ್ತಿಯನ್ನು ಪಡಿಬೋದು ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಶಿವರಾತ್ರಿ ಹಬ್ಬದ ಮಹತ್ವ ಮತ್ತು ಶಿವನಿಗೆ ಯಾವ ರೀತಿ ನಾವು ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೂ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ವರ್ಷದ ಮಹಾಶಿವರಾತ್ರಿ ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷವನ್ನು ತರಲಿ ಅಂತ ಆಶಿಸುತ್ತಾ ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ನಾನು ಮತ್ತೆ ಸಿಗ್ತೀನಿ ಸ್ನೇಹಿತರೆ.